ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನಿಗೆ ಆಲೂ ಪರೋಟಾನ ಮಾಡಿದ್ದೆ. ಸೊ ಸಿಂಪಲಾಗಿಯೇ ಆಲೂ ಪರೋಟಾನ ಮಾಡಿಕೊಂಡೆ. ಹಾಗೆಯೇ ನೈಟ್ ಊಟಕ್ಕೂ ಅಷ್ಟೇ ಸೊಪ್ಪಿನ ಸಾಂಬಾರು ಮಾಡಿಕೊಂಡೆ. ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ಹಾಕಿ. ಸೊ ಎರಡು ತುಂಬಾ ಸಿಂಪಲಾಗಿರೋ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿಕೊಂಡೆ ಅಂತ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಫಂಕ್ಷನ್ ಹೋಗೋದಿತ್ತು. ಸೊ bangles ಎಲ್ಲ ಮಿಕ್ಸ್ ಆಗೋಗಿದ್ದು. ಸೊ ಸ್ಯಾರಿಗೆ ಮ್ಯಾಚ್ ಆಗುವಂಥ bangles ಸೆಟ್ ಮಾಡಿಕೊಂಡೆ. ಸೊ ಅದನ್ನೆಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಇವತ್ತು ಮಾರ್ನಿಂಗ್ ಟಿಫನ್ಗೆ ಆಲೂ ಪರೋಟಾನ ಮಾಡೋಣ ಅಂದ್ಕೊಂಡೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ 2 ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಆಲೂಗೆಡ್ಡೆ ಚಿಪ್ಸ್ ಮಾಡೋದಿರುತ್ತಲ್ವ, ಸೊ ಅದರಲ್ಲಿ ನೀಟಾಗಿ ಸ್ಲೈಸಾಗಿ ತುಂಬ ತೆಳುವಾಗಿ ಬರುತ್ತೆ ಈರುಳ್ಳಿ. ಸೊ ಅದರಲ್ಲೇ ಕಟ್ ಮಾಡಿಕೊಂಡೆ ಈರುಳ್ಳಿನೆಲ್ಲ. ಚಾಕುನಲ್ಲಿ ಕಟ್ ಮಾಡ್ತೀವಿ ಅಂದರೆ ಎಷ್ಟೇ ಇದು ಮಾಡಿದ್ರು ತುಂಬಾ ಸ್ಲೈಸಾಗೇನು ಬರಲ್ಲ. ಸೊ ಇದು ಪರೋಟಾಗಿರೋದ್ರಿಂದ ತುಂಬಾ ತೆಳುವಾಗಿರಬೇಕು ಈರುಳ್ಳಿ. ಸೊ ಹಾಗಾಗಿ ಇದರಲ್ಲಿ ಮಾಡಿಕೊಂಡೆ. ಚಪಾತಿ ಒಳಗೆ ಸೇರಿಸಿ ಅರಿಯೋದ್ರಿಂದ ಚಪಾತಿ ಓಪನ್ ಆಗಿಬಿಡ್ತವೆ. ಸೊ ಹಾಗಾಗಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಒಂದು ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿಕೊಂಡೆ. ಆನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಅಷ್ಟರಲ್ಲೇ ನಾನು ಆಲೂಗೆಡ್ಡೆನ 2 ಪೀಸ್ ಮಾಡಿಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೆ. ಸೊ ಅಷ್ಟರಲ್ಲಿ ಆಲೂಗೆಡ್ಡೆನೂ ಬೆಂದಿತ್ತು. ಸೊ ಅದರದ್ದು ನೀರನ್ನೆಲ್ಲ ಬಸ್ದ್ಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಮೇಲ್ಗಡೆ ಸಿಪ್ಪೆನೆಲ್ಲ ತೆಕ್ಕೊಂಡು ತುಂಬಾ ಮೆದುವಾಗಿ ಬೆಂದಿದ್ದರೆ ಹಾಗೆಯೇ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋಬೋದು. ಇವಾಗಂತೂ ಕೆಲವೊಂದು ಆಲೂಗೆಡ್ಡೆ ಹೊಸ ಆಲೂಗೆಡ್ಡೆ ಇರುತ್ತಲ್ಲ, ಸೊ ಎಷ್ಟು ವಿಷಲ್ ಮಾಡಿಸಿದ್ರು ಬೆಂದೇ ಇರೋಲ್ಲ, ಒಳಗಡೆ ಎಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಹಾಗಾಗಿ ಸ್ಮ್ಯಾಶ್ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಈ ಥರನೇ ತುರ್ಕೊಂಬಿಟ್ಟೆ. ಈ ರೀತಿ ತುರ್ಕೊಂಬಿಟ್ರಂತೂ ತುಂಬಾ ಬೆಟರ್ ಅನಿಸುತ್ತೆ. ಅದು ಬೆಂದಿರಲಿ ಬೆಂದಿರಲಿ, ಸ್ವಲ್ಪ ಕಮ್ಮಿ ಬೇಯ್ದಿದ್ರು ಈ ರೀತಿ ತುರ್ಕೊಂಬಿಟ್ರೆ ನೀಟಾಗಿ ಸ್ಮ್ಯಾಶ್ ಆಗಿ ಪುಡಿ ಪುಡಿಯಾಗಿ ಬೀಳುತ್ತೆ. ಸೊ ಆ ರೀತಿ ಏನಾದರೂ ಬೆಂದಿಲ್ಲ ಅಂತಂದರೆ ಈ ರೀತಿ ತುರ್ಕೊಂಬಿಡ್ರಿ. ಆಲೂಗಡ್ಡೆ ಪಲ್ಯಕ್ಕಾದರೂ ಅಷ್ಟೇ, ಯಾವುದಕ್ಕಾದರೂ ಅಷ್ಟೇ ನೀಟಾಗಿ ಸ್ಮ್ಯಾಶ್ ಥರನೇ ನೀಟಾಗಿ ಬಂದಿರುತ್ತೆ. ಸೊ ನಾನು ಇದೇ ರೀತಿ ಎಲ್ಲದನ್ನು ನೀಟಾಗಿ ತುರ್ಕೊಂಡೆ. ಆನಂತರ ಇದಕ್ಕೆ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ, ಹಾಗೆಯೇ ಅದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಮತ್ತು ಆಲೂಗೆಡ್ಡೆ ಬೇಯೋದಕ್ಕೇನು ಉಪ್ಪು ಹಾಕಿರಲಿಲ್ಲ, ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆನಂತರ ಒಂದು ಅರ್ಧ ಸ್ಪೂನಷ್ಟು ಕಸೂರಿ ಮೇಥಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡೆ. ನಾನು ತುಂಬ ಏನು ಮಾಡ್ತಾಯಿಲ್ಲ ಆಲೂ ಪರೋಟಾನ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡೆ. ಇದರಲ್ಲಿ ಒಂದು 5ರಿಂದ 6 ಆಲೂ ಪರೋಟ ಆಯಿತು ಅನಿಸುತ್ತೆ. ಸೊ ಅಷ್ಟೇ, ಒಂದು ಆಲೂಗೆಡ್ಡೆ ಅಷ್ಟೇ ಬೇಯೋದಕ್ಕೆ ಹಾಕ್ಕೊಂಡಿದ್ದು. ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಅದು ನೀಟಾಗಿ ಮಿಕ್ಸ್ ಆಗೋದು. ಸೊ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಲಿಲ್ಲ, ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ.
ಸೊ ಇದೆಲ್ಲ ಸ್ಟಫಿಂಗ್ ರೆಡಿ ಆದಮೇಲೆ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ ಫಸ್ಟಿಗೆ. ಸೊ ಚಪಾತಿ ಹಿಟ್ಟನ್ನು ನೀಟಾಗಿ ಮಿತ್ಕೊಂಡು ನಾದ್ಕೊಂಡು, ಮಾಮೂಲಿ ಚಪಾತಿ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ತಗೋಬೇಕು ಅರಿಯೋದಕ್ಕೆ ಚಪಾತಿ ಹಿಟ್ಟನ್ನು. ಸೊ ತಗೊಂಬಿಟ್ಟು ನೀಟಾಗಿ ಹಿಟ್ಟನ್ನೇ ಹಾಕ್ಕೊಂಡು, ಗೋಧಿ ಹಿಟ್ಟನ್ನೇ ಹಾಕ್ಕೊಂಡು ಹರ್ಕೋತಾ ಇದ್ದೀನಿ. ಸೊ ನಮಗೆ ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ಒಂದು ಮೀಡಿಯಮ್ ಸೈಜಲ್ಲಿ ಹರ್ಕೋಬೇಕು, ಇಲ್ಲ ಸ್ವಲ್ಪ ದೊಡ್ಡದಾಗಿಯೇ ಬೇಕು ಅಂತಂದರೆ ಸ್ವಲ್ಪ ಅಗಲವಾಗಿಯೇ ಹರ್ಕೋಬೇಕು. ಸೊ ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿಯೇ ಹರ್ಕೊಂಡೆ. ಆನಿಯನ್ ಪರೋಟ ಆದ್ರೂ ಅಷ್ಟೇ ಇದೇ ರೀತಿ ಆನಿಯನ್ ಸ್ವಲ್ಪ ಜಾಸ್ತಿ ಕಟ್ ಮಾಡಿಕೊಂಡು ಇದೇ ರೀತಿ ಸ್ಟಫಿಂಗ್ ರೆಡಿ ಮಾಡಿಕೊಂಡು ಹರ್ಕೋಬಹುದು. ಸೊ ಅದನ್ನು ಇನ್ನೊಂದು ದಿನ ಮಾಡಬೇಕು. ಸೊ ಚಪಾತಿ ಎಲ್ಲ ಹರ್ಕೊಂಡ್ಮೇಲೆ ಸ್ವಲ್ಪ ಅಗಲವಾಗಿಯೇ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ರೌಂಡಾಗಿಯೇ ಹರಿತೀವಿ ಅಂತಂದರೆ ಆಲೂ ಸ್ಟಫಿಂಗ್ ರೆಡಿ ಮಾಡಿದ್ದೀವಲ್ಲ, ಸೊ ಅದನ್ನು ರೌಂಡಿಗೆ ಮಾಡಿಕೊಂಡು ಉಂಡೆಗಳ ಥರ ಅಗಲವಾಗಿಯೇ ಹರ್ಕೋಬೋದು. ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಮಾಡೋಣ ಅಂದ್ಕೊಂಡು ಈ ರೀತಿ ಸ್ಟಫಿಂಗ್ನ ತೆಳುವಾಗಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಸ್ಟಫಿಂಗೆಲ್ಲ ಕೈಯೆಲ್ಲ ಅಂಟುತ್ತೆ ಅಂದರೆ ಸ್ವಲ್ಪ ನೀರನ್ನ ಎತ್ಕೊಂಡು, ಇಲ್ಲಾಂದರೆ ಸ್ವಲ್ಪ ಎಣ್ಣೆನ ಎತ್ಕೊಂಡು ಬೇಕಾದರೆ ಹಾಕ್ಕೋಬೋದು. ಬಟ್ ತುಂಬಾ ಆಯಿಲ್ ಆಯಿಲ್ ಅನಿಸುತ್ತೆ ಅಂತಂದ್ಬಿಟ್ಟು ಏನೇನೂ ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಕೈಗೆ ಬೇಕಾದರೆ ಸ್ವಲ್ಪ ಎಣ್ಣೆನ ಸವರ್ಕೊಂಡ್ರೆ ಈ ರೀತಿ ಅಂಟ್ಕೊಳಲ್ಲ ಕೈಗೆಲ್ಲ. ಸೊ ತೆಳುವಾಗಿಯೇ ಆ ಸ್ಟಫಿಂಗ್ನ ಹಾಕ್ಕೊಂಡು ಟ್ರಯಾಂಗಲ್ ಶೇಪಲ್ಲಿ ಒಂದು ಅರ್ಧ ಭಾಗದಷ್ಟು ಈ ರೀತಿ ಕಟ್ ಮಾಡಿಕೊಂಡು ಸ್ಪೂನಲ್ಲಿ ಸೊ ಈ ರೀತಿ ಮಡಿಸ್ಕೋಬೇಕು.
ಅರಿಯೋದಕ್ಕೆ ಟ್ರೈ ಮಾಡಿದ್ದೀನಿ.
ಸಮೋಸಾಗೆ ಮಾಡ್ಕೋತೀವಲ್ವ, ಸೊ ಅದೇ ರೀತಿಯೇ ಇದನ್ನು ಮಡಿಸ್ಕೊಂಡು ಟ್ರಯಾಂಗಲ್ ಶೇಪ್ ಬರೋ ಥರನೇ ಹರ್ಕೊಂಡೆ. ಸೊ ಇದೆಲ್ಲ ರೆಡಿ ಆದಮೇಲೆ ಮತ್ತೆ ಗೋಧಿ ಹಿಟ್ಟನ್ನೇ ಹಾಕ್ಕೊಂಡು ಹರ್ಕೋತಾ ಇದ್ದೀನಿ. ಸೊ ಮೇಲ್ಗಡೆ ಕೆಳಗಡೆ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡೆ ಹರ್ಕೋಬೇಕು, ಇಲ್ಲಾಂದರೆ ಆಯಿಲೆಲ್ಲ ಹಾಕಿದ್ರೆ ನೀಟಾಗಿ ಹರ್ಕೊಳಕ್ಕಾಗಲ್ಲ, ಅಗಲವಾಗಿ ಬರೋದಿಲ್ಲ, ತುಂಬಾ ಆಯಿಲ್ ಆಯಿಲ್ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಹಿಟ್ಟನ್ನೇ ಹಾಕ್ಬಿಟ್ಟು ಹರ್ಕೋತಾ ಇದ್ದೀನಿ. ನಿಮಗೆ ತೆಳುವಾಗಿ ಬೇಕು ಅಂತಂದರೆ ತೆಳುವಾಗಿಯೇ ಹರ್ಕೋಬೋದು. ಸೊ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಹರ್ಕೊಂಡೆ. ಸೊ ದಪ್ಪನೇ ಇರೋದ್ರಿಂದ 2ರಿಂದ 3 ಚಪಾತಿ ತಿನ್ನೋದ್ರೊಳಗೆ ಸಾಕು ಅನ್ಸೋಗುತ್ತೆ, ಯಾಕೆಂದರೆ ಸ್ವಲ್ಪ ದಪ್ಪನೇ ಇದೆ, ದೊಡ್ಡದಾಗಿಯೇ ಹರ್ಕೊಂಡಿದ್ದೆ ಹಾಗಾಗಿ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಗ್ರೀನ್ ಚಟ್ನಿನ ಮಾಡ್ಕೋಬೋದು, ಇಲ್ಲಾಂದರೆ ಕೆಂಪು ಚಟ್ನಿ ಬರುತ್ತಲ್ಲ, ಸೊ ಅದನ್ನಾದರೂ ಮಾಡ್ಕೋಬೋದು. ಇಲ್ಲಾಂದರೆ ಟೊಮೊಟೊ ಸಾಸ್ ಜೊತೆಯೂ ಚೆನ್ನಾಗಿರುತ್ತೆ, ಇಲ್ಲ ಮೊಸರು ಜೊತೆಯೂ ಇದು ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ನಾನು ತೆಂಗಿನಕಾಯಿ ಚಟ್ನಿ ಮಾಡಿದ್ದೆ.
ಸೊ ನಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿನ ಹರ್ಕೋಬೋದು. ಸೊ ತುಂಬ ತೆಳುವಾಗಿಯೂ ಹರ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಒಂದು ಮೀಡಿಯಮ್ ಸೈಜಲ್ಲಿ ಹರ್ಕೊಂಡು ಸೊ ದೋಸೆ ಕೌಲಿಲೇ ಬೇಯಿಸ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಸ್ವಲ್ಪ ಕಡಿಮೆ ಹುರಿನಲ್ಲೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ಬೇಗನೆ ಕಪ್ಪಗಾಗ್ಬಿಡುತ್ತೆ. ಸೊ ನೋಡಿ, ಒಂದು ಸೈಡ್ ಬೆಂದ್ಕೊಂಡ್ಮೇಲೆ ಎಣ್ಣೆನ ಹಚ್ಬಿಟ್ಟು ಬೇಯಿಸ್ಕೊಂಡೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿಯೇ ಬಂದಿತ್ತು. ಸೊ ಖಂಡಿತವಾಗಿಯೂ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ, ಒಂದು ಸಲ ಟ್ರೈ ಮಾಡಲೇಬೇಕು ಆಲೂ ಪರೋಟನ. ಸೊ ಆನಿಯನ್ ಪರೋಟನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ತೆಂಗಿನಕಾಯಿ ಚಟ್ನಿನ ಮಾಡಿದ್ದೆ. ತೆಂಗಿನಕಾಯಿ ಚಟ್ನಿ ಜೊತೆಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಸೊ ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಯಿತು. ಸೊ ಖಂಡಿತವಾಗಿ ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಮಾರ್ನಿಂಗ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಫಂಕ್ಷನಿಗೆ ಹೋಗೋದಿತ್ತು. ಸೊ ಸ್ಯಾರಿಗೆ ಮ್ಯಾಚ್ ಆಗುವಂಥ bangles ನ ಹುಡುಕ್ತಾ ಇದ್ದೆ, ಎಲ್ಲ ಮಿಕ್ಸ್ ಆಗೋಗಿತ್ತು. ಸೊ ಅದು bangles ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಇಟ್ಕೊಂಡೆ. ಸುಮಾರು ಒಂದು 30 ಜೊತೆನೇನೋ bangles ಇದ್ದಾವೆ, ಬಟ್ ಎಲ್ಲ ಮಿಕ್ಸಪ್ ಆಗೋಗ್ಬಿಟ್ಟು ಯಾವ bangles ಹಾಕ್ಕೊಳ್ಳೋದು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ತೆಕ್ಕೊಂಡೆ. ಕೆಲವೊಂದು ಗಾಜಿಂದು bangles ಇದ್ದಾವೆ, ಇನ್ನೆಲ್ಲ ಜಾಸ್ತಿ ಮೆಟಲ್ bangles ಜಾಸ್ತಿ ತೊಗೊಂಡಿರೋದು ಸ್ಯಾರಿ ಮ್ಯಾಚಿಂಗ್ಸಿಗೆಲ್ಲ. ಅದಾದರೆ ಕ್ಲೀನಾಗಿ ಕಲರ್ಸ್ ಎಲ್ಲ ಸಿಗುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಥರದ bangles ಇದೆ ಅಂತ ಅಂದ್ಬಿಟ್ಟು. ಇಷ್ಟೊಂದು bangles ಇದ್ದರೂ ಮನೆ ಹತ್ರ ಹಾಕ್ಕೊಳ್ಳೋದು ಮಾತ್ರ ಸಿಂಪಲ್ಲಾಗಿ ಬ್ಲ್ಯಾಕ್ ಕಲರಿಂದು bangles. ಸೊ ನನಗಂತೂ ಫೇವ್ರೆಟ್ ಕಲರ್ ಅಂದರೆ ಬ್ಲ್ಯಾಕು. ಸೊ ಹಾಗಾಗಿ ಬ್ಲ್ಯಾಕ್ ಕಲರ್ ಸ್ಯಾರೀಸು, ಡ್ರೆಸ್ಸು, ಹಾಗೆಯೇ bangles ಜಾಸ್ತಿನೇ ಇರೋದು ಬ್ಲ್ಯಾಕ್ ಕಲರಲ್ಲೇ. ಸೊ ಹಾಗಾಗಿ ಬ್ಲ್ಯಾಕ್ ಕಲರ್ bangles ನೇ ಹಾಕ್ಕೊಂಡಿರ್ತೀನಿ ಮನೆ ಹತ್ರನೂ. ಎಷ್ಟು ಥರದ್ದು bangles ಇದೆ, ಒಂದೆಲ್ಲ bangles ಇದ್ರೂ ನೋಡಿದ ಹತ್ರ ಎಲ್ಲ ತಗೊಳ್ಳೋದಂತೂ ಬಿಡಲ್ಲ. ಎಲ್ಲಾದರೂ ಹೋದಾಗ bangles ಎಲ್ಲ ಚೆನ್ನಾಗಿದೆ ಅಂತಂದರೆ ಮತ್ತೆ ತರೋದೇ ಆಗಿರುತ್ತೆ. ಸೊ ಇವೆಲ್ಲ ಡೈಲಿ ವೇಸಸ್ಗೆ ಅಂತ ಅಂದ್ಬಿಟ್ಟು ತೊಗೊಂಡಿರೋ bangles.
ಸೊ ಇದರಲ್ಲಿ ನನ್ನ ಫೇವ್ರೆಟ್ bangle ಅಂತಂದರೆ ವೈಟ್ ಸ್ಟೋನಿಂದು, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ಇವೆಲ್ಲ ಮ್ಯಾಚಿಂಗ್ bangles ಗಳು. Bangles ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ಲ ಹೆಣ್ಮಕ್ಳು ಕಾಮನಾಗಿ ಇಷ್ಟಪಡೋವಂಥದ್ದೇ. ಸೊ ಇವೆಲ್ಲ ಸಿಂಗಲ್ bangles, ನನ್ನ ತಂಗಿ ಮಧ್ಯಪ್ರದೇಶದಿಂದ ತಂದು ಕೊಟ್ಟಿದ್ದಂಥವು. ಸಿಂಗಲ್ bangles ಅಂತೂ ನಾನಂತೂ ಇಷ್ಟು ದೊಡ್ಡವೆಲ್ಲ ತಗೊಳ್ಳೋಕ್ಕೆ ಹೋಗಲ್ಲ. ಸೊ ಇದಂತೂ ತುಂಬಾ ಸ್ಪೆಷಲ್ ಅನ್ಬೋದು. ರಾಜಸ್ಥಾನ ಹೋಗಿದ್ಲು, ಸೊ ಅಲ್ಲಿ ತಂದಿದ್ದಂಥ bangles ತುಂಬಾ ಚೆನ್ನಾಗಿದೆ. ಇದೇ ನನ್ನ ಫೇವ್ರೆಟ್ bangle ಅಂತಲೇ ಹೇಳ್ಬೋದು. ಇಷ್ಟು bangles ಇದೆ ನನ್ನ ಹತ್ರ. ಸೊ ನೋಡಿ, bangles ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಹೆಣ್ಮಕ್ಳು ಅಂದಮೇಲೆ bangles ಇಷ್ಟನೇ ಇದ್ದೇ ಇರುತ್ತೆ. ಸೊ ನೀಟಾಗೆಲ್ಲ bangles ನು ಜೋಡಿಸ್ಕೊಂಡೆ. ಆನಂತರ ನೈಟ್ ಊಟಕ್ಕೆ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪಿತ್ತು, ಕಾಳು ಸ್ವಲ್ಪ ನೆನೆಸಿದ್ದೆ. ಸೊ ಕಾಳನ್ನೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಒನ್ ಟೈಮಿಗೆಲ್ಲ ಸಾಂಬಾರು ಬೇಕು ಅಂದರೆ ನಾನು ತುಂಬ ತರಕಾರಿ ಹಾಕ್ಬಿಟ್ಟು ಮತ್ತು ಖಾರ ಎಲ್ಲ ಮಿಕ್ಸಿ ಮಾಡೋಕೆ ಆ ಥರದ್ದೆಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಸಿಂಪಲಾಗಿಯೇ ಏನೇನಿದೆ ಅದನ್ನು ಹಾಕ್ಬಿಟ್ಟು ಖಾರ ರುಬ್ಬದಲ್ಲೇ ಹಾಗೆಯೇ ಮೇಲೆ ಖಾರ ಹಾಕ್ಬಿಟ್ಟು ಮಾಡ್ಕೋತೀನಿ. ಸೊ ಒನ್ ಟೈಮಿಗೆ ಅಷ್ಟೇ ಬೇಕಿತ್ತು ಸಾಂಬಾರು. ಹಾಗಾಗಿ ಪಾಲಕ್ ಮತ್ತು ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಹಾಕ್ಬಿಟ್ಟು ಕಾಳೆಲ್ಲ ಹಾಕಿ ಮಾಡಿಕೊಂಡೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಆಲೂ ಪರೋಟನೂ ಅಷ್ಟೇ, ಈ ಸಾಂಬಾರು ಅಷ್ಟೇ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಬೇಳೆ ಎಲ್ಲ ಹಾಕಿ ಮಾಡೋ ಸಾಂಬಾರಿಗಿಂತ ಈ ರೀತಿ ಕಾಳೆಲ್ಲ ಹಾಕಿ ಮಾಡೋವಂಥ ಸಾಂಬಾರ್ಸ್ನೇ ತುಂಬಾ ಇಷ್ಟಪಡ್ತಾರೆ. ಸೊ ಹಾಗಾಗಿ ಎಲ್ಲ ಸಾಂಬಾರಿಗೂ ಬೇಳೆ ಜೊತೆಗೆ ಕಾಳು ಹಾಕಿ ಹಾಕಿರ್ತೀನಿ. ಸೊ ತಿಂಗ್ಳುಳ್ಳಿ ಕಾಳು ಮತ್ತು ಅಳಸಂಡೆ ಕಾಳು, ಕಡಲೆಕಾಳು, ಸೊ ಈ ಥರದ್ದು ಕಾಳು ನೆನೆಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ಎನಿ ಟೈಮು. ಸೊ ಏನಾರ ಸಡನ್ಲಿ ಪಲ್ಯ ಮಾಡೋದಾದರೆ, ಸಾಂಬಾರು ಮಾಡೋದಾದರೆ ಹಾಕ್ಕೋಬೋದು ಅಂತಂದ್ಬಿಟ್ಟು. ಸೊ ಸೊಪ್ಪನ್ನೆಲ್ಲ ಕಟ್ ಮಾಡಿ ಹಾಕಿ, ಹಾಗೆಯೇ ಒಂದು ಟೊಮೊಟೊ ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಉಪ್ಪಾಕಿ ಬೇಯೋದಕ್ಕಿಟ್ಟೆ. ಈ ಸಾಂಬಾರು ಬರೀ ಅನ್ನಕ್ಕೆ ಅಂತ ಅಲ್ಲ, ರೊಟ್ಟಿ ಜೊತೆಗೆ ಚಪಾತಿ ಜೊತೆಯೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪಿನ ಜೊತೆಗೆ ದಂಟಿನ ಸೊಪ್ಪು ಇಲ್ಲ ಬೇರೆ ಯಾವುದಾದ್ರೂ ಸೊಪ್ಪಿದ್ದಿದ್ರು ಮಿಕ್ಸಿಗೆ ಚೆನ್ನಾಗಿರೋದು. ಸೊ ತರಕಾರಿ ಅಷ್ಟೊಂದು ಸೂಟ್ ಆಗಲ್ಲ ಇದ್ರ ಜೊತೆಗೆ, ಬರೀ ಸೊಪ್ಪಿಂದಾದ್ರೇ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಮತ್ತು ಪಾಲಕಿಗೆ. ಖಾರನೆಲ್ಲ ರುಬ್ಬಿ ಹಾಕಿದರೆ ತುಂಬಾ ತೆಳು ಅನಿಸ್ಬಿಡೋದು, ಹಾಗೆಯೇ ಮೇಲೆ ಹಾಕೋದ್ರಿಂದ ತುಂಬ ತೆಳುವು ಆಗಲ್ಲ ಸಾಂಬಾರು. ಸೊ ಸಾಂಬಾರು ಬೇಯೋದಕ್ಕೂ ಅಷ್ಟೇ ತುಂಬ ನೀರು ಹಾಕಿಲ್ಲ, ಒಂದು ಅರ್ಧ ಲೋಟದಷ್ಟು ನೀರು ಅಷ್ಟೇ ಹಾಕಿದ್ದು, ಏಕೆಂದರೆ ಸೊಪ್ಪು ಬೆಂದ್ಕೊಂಡ್ಮೇಲೆ ಸರಿ ಆಗುತ್ತೆ ಅಂದ್ಬಿಟ್ಟು.
ಸೊ ಮತ್ತು ಒಂದು ಈರುಳ್ಳಿನೂ ಕಟ್ ಮಾಡಿ ಹಾಕ್ಕೊಂಡೆ. ಮತ್ತು ಒಗ್ಗರಣೆಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇಷ್ಟನ್ನಷ್ಟೇ ಹಾಕ್ಬಿಟ್ಟು ಎರಡೇ ವಿಷಲ್ ಮಾಡಿಸಿದ್ದು, ಸೊಪ್ಪಲ್ವ, ಸೊ ಬೇಗ ಬೇಯುತ್ತೆ ಅಂತ ಅಂದ್ಬಿಟ್ಟು. ಸೊ ಕುಕ್ಕರ್ ವಿಷಲ್ ಆಗೋದ್ರೊಳಗೆ ಇನ್ನೊಂದು ಈರುಳ್ಳಿ ಕಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಕಾಯಿನೂ ತುರಿದಿಟ್ಕೊಂಡಿದ್ದೆ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಕುಟ್ಟಿ ಇಟ್ಕೊಂಡೆ, ಎಲ್ಲದನ್ನು ಡೈರೆಕ್ಟ್ ಹಾಕ್ತಿರೋದ್ರಿಂದ. ಆನಂತರ ಒಂದು 4ರಿಂದ 5 ಬೆಳ್ಳುಳ್ಳಿನೂ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 2-3 ಸ್ಪೂನಷ್ಟು ಸಾಂಬಾರು ಪೌಡರು ಮತ್ತು ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿನ ಹಾಕ್ಬಿಟ್ಟು ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಟು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನು ಸಾಸಿವೆ ಮತ್ತು ಒಂದು ಅರ್ಧ ಸ್ಪೂನು ಜೀರಿಗೆನ ಹಾಕಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಖಾರ ಎಲ್ಲ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಕಲಸಿ ಹಾಕ್ತಾಯಿದ್ದೀನಿ. ಸೊ ಹಾಗೆಯೇ ಡ್ರೈ ಹಾಕಿದ್ರೆ ಗಂಟಾಗ್ಬಿಡುತ್ತೆ, ಕಡಲೆ ಎಲ್ಲ ಹಾಕಿರ್ತೀವಲ್ವ. ಸೊ ಹಾಗಾಗಿ ನೀರನ್ನ ಹಾಕ್ಬಿಟ್ಟು ಅದನ್ನು ಪ್ಲೇಟಲ್ಲೇ ಕಲಸ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಗಂಟಾಗಲ್ಲ, ಕಡಲೆ ಎಲ್ಲ ಹಾಕಿರ್ತೀವಲ್ಲ ಗಂಟಾಗಲ್ಲ ಖಾರ ಎಲ್ಲ. ಸೊ ನೀಟಾಗಿ ಮಿಕ್ಸ್ ಆಗುತ್ತೆ. ಹಾಗೇ ಡೈರೆಕ್ಟಾಗಿ ಹಾಕೋದಕ್ಕೆ ಹೋಗಬಾರ್ದು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸ್ ಮಾಡಿಟ್ಕೊಂಡಿದ್ದನ್ನೆಲ್ಲ ಹಾಕ್ಬಿಟ್ಟು ಖಾರ ಎಲ್ಲ ಸ್ವಲ್ಪ ಬೇಯ್ಕೊಳ್ಳೋದಕ್ಕೆ ಒಂದು 2-3 ನಿಮಿಷ ಕುದಿಸ್ಕೋಬೇಕು ಫಸ್ಟ್ಗೆ ಹಾಕ್ಬಿಟ್ಟು. ಸೊ ಹಾಕಿ ಒಂದು 2-3 ನಿಮಿಷ ಕುದ್ದ ಮೇಲೆ ಬೆಂದಂಥ ಸೊಪ್ಪು ಮತ್ತು ಕಾಳನ್ನ ಹಾಕಿ ಕುದಿಸ್ಕೊಂಡೆ. ಸಾರಿನ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಈಸಿಯಾಗಿ ಮಾಡ್ಕೋಬಹುದು. ಸೊ ಸಾಂಬಾರೆಲ್ಲ ಮಾಡೋದಕ್ಕೆ ಬರೋಲ್ಲ ಅನ್ನೋರು ಈ ಥರದ್ದನ್ನೆಲ್ಲ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬೆಂದಿದ್ದಂಥ ಸೊಪ್ಪು ಕಾಳನ್ನೆಲ್ಲ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಸಾಂಬಾರನ್ನ ರೆಡಿ ಮಾಡಿಕೊಂಡೆ. ಸೊ ನಿಮಗೆ ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ, ಈ ಎರಡು ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿಗಳು ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.